ನಮ್ಮ ಹೆಸರು ರಾಘವೇಂದ್ರ ಅಂತೇಳಿ, ದಾವಣಗೆರೆಯಿಂದ ಬಂದಿರೋದು. ಮೂಲವ್ಯಾಧಿ ಅಂದರೆ ಅದು ಕುತ್ಕೊಳಕ್ಕಾಗ್ತಿರ್ಲಿಲ್ಲ, ಮತ್ತು ಅದರಿಂದ ಪೇನ್ ಎಷ್ಟು ನೋವು ತಿಂದೇನೆ ಅಂತ ಹೇಳ್ಬಾರ್ದು, ಆ ಥರ ಆಗ್ಬಿಟ್ಟಿದೆ. ಮ ಆಲ್ಮೋಸ್ಟ್ ಎಲ್ಲ ತೋರಿಸಿದ್ರು, ಹಾಸ್ಪಿಟ್ಲೆಲ್ಲ ತೋರಿಸಿದ್ರೆ ಆಪ್ರೇಷನ್ ಮಾಡಲೇಬೇಕು ಅನ್ನೋ ಒಂದು ಸ್ಟೇಜಲ್ಲಿ ಇತ್ತು. ಅಂದರೆ ನೋವು ತಡ್ಕೊಳಕ್ಕಾಗ್ತಿದ್ದಿಲ್ಲ, ಗೆಡ್ಡೆ ಆಗ್ಬಿಟ್ಟಿದೆ, ನಿಮಗೆ ಆಪ್ರೇಷನ್ನೇ ಮಾಡಲೇಬೇಕು ಅಂತ ಹೇಳ್ತಿದ್ರು ಡಾಕ್ಟ್ರು ಮಾತ್ರ. ಆಲ್ಮೋಸ್ಟ್ ಮತ್ತೆ ಏನಾರ ಮಾಡಿ ಆಪ್ರೇಷನ್ ಇಲ್ದಂಗೆ ಏನಾರು ಆರಾಮಾಗುತ್ತಾ ನಾನು ಟ್ರೈ ಮಾಡಿದ್ದು ನಿಜ. ಎಲ್ಲಪ್ಪ ಅಂದರೆ ರಾಣೆಬೆನ್ನೂರು ಹೋಗಿದ್ದೆ, ಅಲ್ಲಿದ್ದು ಔಷಧಿ ತೊಗೊಂಡ್ರೆ ಏನೇನು ರಿಸಲ್ಟೇ ಬರಲಿಲ್ಲ ಅದ್ರದ್ದು. ಆಮೇಲೆ ಒಂದ್ಸಲ ಯೂಟ್ಯೂಬಲ್ಲಿ ಹಿಂಗೆ ನೋಡಿದಾಗ ಒಂದ್ಸಲ ಯಾಕೆ ಒಂದ್ಸಲ ಕೇಳಿಬಿಟ್ಟು ಅವರು ಪೊಲೀಸರು ಅವರೆಲ್ಲ ತೊಗೊಂಡಿರೋದನ್ನೆಲ್ಲ ಅವ್ರದ್ದೆಲ್ಲ ವೀಡಿಯೋ ನೋಡಿಬಿಟ್ಟು ನಾವ್ಯಾಕೆ ಒಂದ್ಸಲ ಟ್ರೈ ಮಾಡಬಾರ್ದು ಅಂತೇಳಿ ಬಂದು ಇಲ್ಲಿ ಸರ್ಚ್ ಮಾಡಿದಾಗ, ಇಲ್ಲಿ ಬಂದು ಹಾಸ್ಪಿಟ್ಲಲ್ಲಿ ಬಂದಾಗ ಅವ್ರು ಕೊಟ್ಟಿರೋ ಮೆಡಿಸಿನ್ ಎಲ್ಲ ತೊಗೊಂಡಾಗ ನನಗೇನೋ ಇವ್ರ ಹತ್ರ ನಾನು ಸರ್ಚಿಂಗ್ ಮಾಡಿದೆ ಹೆಂಗೆ ಏನು ಅಂತೇಳಿ. ಇಲ್ಲ ನಿಮಗೆ ನೋಡಿ ತೊಗೊಂಡು ನೋಡಿ ಏನಂತ ಗೊತ್ತಾಗುತ್ತೆ ಅಂತೇಳಿ. ಒಂದು ಟೆನ್ ಡೇಸಲ್ಲಿ ನನಗೆ ಅಂದರೆ ತ್ರೀ ಫೋರ್ ಡೇಸಲ್ಲಿ ಸ್ವಲ್ಪ ತೊಂದರೆ ಆಯ್ತು. ಯಾವ ಥರ ಅಂದರೆ ಔಷಧಿ ತೊಗೊಂಡಾಗ ಅದು ನಮಗೆ ತಾಗಬೇಕಲ್ಲ, ತಾಗಿದ ಮೇಲೆ ಅದರಿಂದ ನಮಗೆ ರಿಸಲ್ಟ್ ಬಂತು. ಟೆನ್ ಡೇಸಲ್ಲಿ ನಾನು ಮೊದಲೇನು ನೋವು ತಿಂತಿದ್ನೋ ಅದರಿಂದ ಒಂದು ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಯಿತು. ಆಮೇಲೆ ಇಲ್ಲಿ ಮತ್ತೆ ಟೆನ್ ಡೇಸ್ ಆದಮೇಲೆ ಮತ್ತೆ ಔಷಧಿಗೆ ಬಂದಾಗ ಎಲ್ಲ ಚೆಕ್ ಮಾಡಿ ನೋಡಿದಾಗ ಪರವಾಗಿಲ್ಲ, ಎಷ್ಟೋ ಒಂದು ಸ್ವಲ್ಪ ಅನುಕೂಲ ಆಗಿದೆ ಅನ್ನೋ ಒಂದು ರೀತಿಯಲ್ಲಿ ಆಯಿತು. ಈಗ ಮತ್ತೆ ಇನ್ನೂ ಟೆನ್ ಡೇಸಲ್ಲಿ ಬಂದು ಮತ್ತೆ ಔಷಧಿ ತೊಗೊಂಡಾಗ ಆಲ್ಮೋಸ್ಟ್ ನನಗೊಂದು ಸೆವೆಂಟಿ ಸೆವೆಂಟಿ ಫೈವ್ ಪರ್ಸೆಂಟ್ ಮೇಲೇ ಆರಾಮಾಗಿದೆ. ಇನ್ನೇನು ಗೆಡ್ಡೆ ಕರಗೋದಂದರೆ ಟೈಮ್ ಹಿಡಿಯುತ್ತೆ ಸ್ವಲ್ಪ, ಅವ್ರು ಹೇಳಿರೋ ಥರ ಪಥ್ಯ ಮಾಡಿದರೆ ಔಷಧಿ ತೊಗೊಂಡ್ರೆ. ಆದರೆ ಮುಂಚಿಂದೇನು ನೋವು ತಿಂತಿದ್ದೆ, ಕುತ್ಕೊಳಕ್ಕೆ ಹಾಕಿದ್ದಿಲ್ಲ, ಓಡಾಡೋಕೆ ಹಾಕಿದ್ದಿಲ್ಲ, ಮತ್ತು ಟ್ರಾವೆಲ್ ಮಾಡೋಕೆ ಹಾಕಿದ್ದಿಲ್ಲ. ಇವಾಗ ಆಲ್ಮೋಸ್ಟ್ ಆರಾಮ. ಈಗ ಹೆಂಗಾಗಿದೆ ಅಂದರೆ ನನಗೆ ಆರಾಮಾಗಿದೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಅವ್ರು ಕೊಟ್ಟಿರೋ ಔಷಧಿ ತೊಗೊಳ್ತಾ ಇದ್ದೀನಿ ಕಂಟಿನ್ಯೂ, ಮತ್ತು ಈಗ ಪರವಾಗಿಲ್ಲ ಅಂತಲೇ ಹೇಳ್ತಾ ಇದ್ದೀನಿ. ಸಲ್ಮಾರ.